ನಮಸ್ತೆ ಸ್ನೇಹಿತರೆ, ಇವತ್ತು ನಾನು ಸೋರೆಕಾಯಿ ಬೀಜವನ್ನು ಯಾವ ರೀತಿ ಬೀಜವನ್ನು ಹಾಕಬೇಕು, ಯಾವುದರಲ್ಲಿ ಗಿಡವನ್ನು ಮಾಡಿಕೊಂಡು ನಂತರ ಸೋರೆಕಾಯಿ ಬೀಜವನ್ನು ನೆಡಬೇಕು ಎಂಬುದನ್ನೆಲ್ಲ ಮಾಹಿತಿಯನ್ನು ನಿಮಗೆ ನಾನು ಇವತ್ತು ಕೊಡ್ತೇನೆ. ಹಾಗೆ ನೋಡಿ, ಇವತ್ತು ನನ್ನ ಕೈಯಲ್ಲಿ ಸೋರೆಕಾಯಿ ಬೀಜ ಇದೆ. ಇವಾಗ ನೋಡಿ, ಕಾಣ್ತಾ ಇದೆಯಾ? ಹಾಂ, ಈಗ ನನ್ನ ಕೈಯಲ್ಲಿರುವಂಥದ್ದು ಇದು ಸೋರೆಕಾಯಿ ಬೀಜ. ಸೋರೆಕಾಯಿ ಬೀಜ ನನ್ನ ಕೈಯಲ್ಲಿದೆ. ಈ ಸೋರೆಕಾಯಿ ಬೀಜದಲ್ಲಿ ಗಿಡವನ್ನು ಮಾಡಿಕೊಂಡು ನಾವು ಗಿಡವನ್ನು ನಡುವ. ಈ ಸೋರೆಕಾಯಿಯಲ್ಲಿ ಅನೇಕ ರೀತಿಯ ಆರೋಗ್ಯ ಪ್ರಯೋಜನಗಳನ್ನು ಸೋರೆಕಾಯಿಯಲ್ಲಿರೋದನ್ನು ಕಾಣ್ಬೋದಾಗಿದೆ. ಅದರ ಅನೇಕ ಪ್ರಯೋಜನಗಳನ್ನು ಆಮೇಲೆ ನಾನು ನಿಮಗೆ ತಿಳಿಸ್ತೇನೆ. ಇವಾಗ ಈ ಬೀಜವನ್ನು ನಾವು ಯಾವ ರೀತಿ ಬೀಜವನ್ನು ಗಿಡ ಮಾಡಿಕೊಳ್ಬೇಕು ಅಂದರೆ, ಇದನ್ನು ಒಂದು ಅರ್ಧ ಗಂಟೆಗಳ ಕಾಲ ಅಥವಾ ಒಂದು ಗಂಟೆಗಳ ಕಾಲ ನೀರಲ್ಲಿ ನೆನೆ ಹಾಕಬೇಕು. ಈ ಬೀಜವನ್ನು, ಈ ಸೋರೆಕಾಯಿ ಬೀಜ ಇದೆಯಲ್ಲ, ಈ ಸೋರೆಕಾಯಿ ಬೀಜವನ್ನು ಬೀಜವನ್ನು ಅರ್ಧ ಗಂಟೆಗಳ ಕಾಲ ನೋಡಿ, ಈ ಸೋರೆಕಾಯಿ ಬೀಜವನ್ನು ಅರ್ಧ ಗಂಟೆಗಳ ಕಾಲ ನೀರಲ್ಲಿ ನೆನೆ ಹಾಕ್ಕೊಳ್ಬೇಕು. ಅರ್ಧ ಗಂಟೆ ಅಥವಾ ನಾವು ಒಂದು ಗಂಟೆ ಆದರೂ ಕೂಡ ನೀರಲ್ಲಿ ನೆನೆ ಹಾಕ್ಕೊಳ್ಬೋದು. ಒಂದು ದಿವಸ ನೀವು ನೀರಲ್ಲಿ ಹಾಕೋದು ಬೇಡ. ಒಂದು ಗಂಟೆಗಳ ಕಾಲ ನೀರಲ್ಲಿ ನೆನೆ ಹಾಕಿ ನಂತರ ಚಿಕ್ಕ ಚಿಕ್ಕ ಟ್ರೇಗಳು ಬರ್ತದೆ, ಆ ಟ್ರೇಗಳಲ್ಲಿ ಬೀಜವನ್ನು ಹಾಕ್ಬೋದು. ಇಲ್ಲದಿದ್ದರೆ ಗೋಣಿ ಚೀಲಗಳಲ್ಲಿ ಕೂಡ ಬೀಜಗಳನ್ನು ಹಾಕ್ಬೋದು, ನೆಲದಲ್ಲಿ ಕೂಡ ಬೀಜವನ್ನು ಹಾಕ್ಬೋದು. ಆದರೆ ನೆಲದಲ್ಲಿ ನೀವು ಬೀಜ ಹಾಕ್ತಾ ಇದ್ದೀರಿ ಅಂತಾದರೆ ಅದಕ್ಕೆ ಕೆಲವೊಮ್ಮೆ ಇರುವೆಗಳು ಬಂದು ಬೀಜಗಳನ್ನು ತಗೊಂಡು ಹೋಗ್ತದೆ. ಇಲ್ಲದಿದ್ದರೆ ಯಾವುದಾದ್ರೂ ಕೀಟಗಳಿಂದ ಈ ಬೀಜಗಳು ಕೊಳ್ತು ಹೋಗ್ತದೆ ಅಥವಾ ಬೀಜವನ್ನು ಯಾವುದಾದ್ರೂ ಪ್ರಾಣಿಯಿಂದ ತೊಂದರೆ ಬರುವಂಥದ್ದು ಸಾಧ್ಯತೆ ಇದೆ. ಅದಕ್ಕೋಸ್ಕರ ಈ ಕೋಳಿ ಎಲ್ಲ ಇದ್ದಂಥ ಸಂದರ್ಭದಲ್ಲಿ ಆ ಬೀಜವನ್ನು ಅದು ಒಕ್ಕಿ ಒಕ್ಕಿ ತಿನ್ನುವಂಥದ್ದೆಲ್ಲ ಮಾಡ್ತದೆ. ಅದಕ್ಕೋಸ್ಕರ ನಾವು ಗಿಡವನ್ನು ಮಾಡಿ ನಂತರ ಗಿಡವನ್ನು ನೆಡಬೇಕು. ಆವಾಗ ಗಿಡ ಚೆನ್ನಾಗಿ ಬರಲಿಕ್ಕೆ ಸಹಾಯ ಆಗ್ತದೆ. ಮೊದಲನೇದಾಗಿ ನಾವು ನಾನಿಲ್ಲಿ ಏನು ಮಾಡ್ತೇನೆ ಅಂದರೆ, ಇದನ್ನು ಅರ್ಧ ಗಂಟೆಗಳ ಕಾಲ ನೀರಲ್ಲಿ ನೆನೆ ಹಾಕ್ತೇನೆ. ಅದಾದಮೇಲೆ ಈ ಬೀಜವನ್ನು ಟ್ರೇಗಳಲ್ಲಿ ಹಾಕುವಂಥದ್ದು. ಟ್ರೇಗೆ ಮಣ್ಣನ್ನು ಹಾಕಿ ನಂತರ ಬೀಜವನ್ನು ಹಾಕುವಂಥದ್ದು. ಯಾವುದೇ ರೀತಿಯ ಮಣ್ಣು ಹಾಕ್ಬೋದು. ಸೂಟು ಮಣ್ಣಿದ್ದರೆ, ಸುಡು ಮಣ್ಣು ನಿಮ್ಮ ಮನೆಯಲ್ಲಿದ್ದರೆ ಸುಡು ಮಣ್ಣನ್ನು ಹಾಕಿ ಹಾಕ್ಬೋದು. ಇಲ್ಲದಿದ್ದರೆ ತೆಂಗಿನ ಗರಿಗಳ ಹುಡಿಗಳೆಲ್ಲ ಸಿಕ್ಕಿದರೆ ಅದನ್ನು ಕೂಡ ಹಾಕಿ ಬೀಜವನ್ನು ಹಾಕ್ಕೊಳ್ಬೋದು. ನಾನು ಸುಡು ಮಣ್ಣನ್ನು ಹಾಕಿ ಬೀಜವನ್ನು ಹಾಕ್ತೇನೆ. ಆ ರೀತಿಯಾಗಿ ಬೀಜವನ್ನು ನಾನು ಹಾಕಿ ಒಂದು ವಾರಗಳ ಗಿಡ ಆಗಿದೆ ನೋಡಿ. ನಿಮಗೆ ನಾನು ಗಿಡವನ್ನು ತೋರಿಸ್ತೇನೆ ನೋಡಿ. ಇಲ್ಲಿ ಕಾಣ್ತಾ ಇದೆಯಲ್ಲ, ಇದು ಸೋರೆಕಾಯಿ ಬೀಜ ಗಿಡ. ಸೋರೆಕಾಯಿ ಬೀಜ ಗಿಡ ಆಗಿರುವಂಥದ್ದು. ಇದು ಒಂದು ವಾರ ಕಾಲಗಳ ಮೊದಲು ನಾನು ಈ ಟ್ರೇಯಲ್ಲಿ ಬೀಜ ಹಾಕಿರುವಂಥದ್ದು ನೋಡಿ. ನಾನು ಟ್ರೇ ಅಂತ ಹೇಳಿದೆಲ್ಲ, ಇದೆ ನೋಡಿ, ಈ ರೀತಿಯಾದ ಟ್ರೇ. ಇದರಲ್ಲಿ ಈ ರೀತಿಯ ಚಿಕ್ಕ ಚಿಕ್ಕ ಗುಳಿಗಳಿರ್ತದೆ. ಅದಕ್ಕೆ ಮಣ್ಣನ್ನು ತುಂಬಿಸಿ ನಂತರ ಬೀಜವನ್ನು ಹಾಕುವಂಥದ್ದು. ಇವಾಗ ಒಂದು ವಾರದ ಗಿಡ ಈ ರೀತಿಯಾಗಿ ಮೂರು ಎಲೆಗಳಷ್ಟು ಬಂದಿದೆ. ಮೂರು ಎಲೆಗಳಷ್ಟು ಬಂದಾಗ ಕೆಲವೊಂದರಲ್ಲಿ ನಾಲ್ಕು ಎಲೆಗಳು ಕೂಡ ಬರಲಿಕ್ಕೆ ಆರಂಭ ಆಗಿದೆ. ಈ ರೀತಿಯಾಗಿ ನಾಲ್ಕು ಎಲೆ, ಮೂರರಿಂದ ನಾಲ್ಕು ಐದು ಎಲೆ ಬರುವಾಗ ನಾವು ಆ ಗಿಡವನ್ನು ಮಣ್ಣಿಗೆ ಹಾಕಬೇಕು. ಅಂದರೆ ನೆಲಕ್ಕೆ ಹಾಕುವಂಥದ್ದು ಅಥವಾ ಗ್ರೋ ಬ್ಯಾಗ್ಗಳಲ್ಲಿ ಕೂಡ ಬೆಳೆಸ್ಬೋದು. ಒಂದು ವೇಳೆ ನೀವು ಟ್ಯಾರೆಸಲ್ಲಿ ಟ್ಯಾರೆಸ್ ಗಾರ್ಡನ್ ಮಾಡ್ತಾ ಇದ್ದವರು ಏನು ಮಾಡಬೇಕು ಅಂದರೆ ಈ ರೀತಿ ಗಿಡವನ್ನು ಮಾಡಿಕೊಂಡು ನಂತರ ಒಂದೊಂದೇ ಗಿಡವನ್ನು ಒಂದೊಂದು ಗೋಣಿ ಚೀಲಗಳಲ್ಲಿ ಹಾಕುವಂಥದ್ದು ಅಥವಾ ಪಾಟ್ಗಳಲ್ಲಿ ಮಾಡುವಂಥದ್ದು, ಗ್ರೋ ಬ್ಯಾಗ್ಗಳನ್ನು ಹಾಕಿ ಬೆಳೆಸ್ಕೊಳ್ಬೋದಾಗಿದೆ. ನಾನು ಇದನ್ನು ನೇರವಾಗಿ ನೆಲಕ್ಕೆ ಹಾಕ್ತಾ ಇದ್ದೇನೆ. ಸಾಲುಗಳನ್ನಾಗಿ ಮಾಡಿ ನೆಲಕ್ಕೆ ಇದನ್ನು ಹಾಕುವಂಥದ್ದು. ಯಾವ ರೀತಿ ಸಾಲನ್ನು ಮಾಡಿ ನೆಲಕ್ಕೆ ಹಾಕ್ತೇನೆ ಅಂತ ಕೂಡ ನಿಮಗೆ ನಾನು ತೋರಿಸ್ತೇನೆ. ಈ ರೀತಿಯಾಗಿ ಬೀಜವನ್ನು ಹಾಕಬೇಕಾದ್ರೆ ಈ ರೀತಿ ಗಿಡ ಮಾಡುವಾಗ ಯಾವುದೇ ರೀತಿಯ ತೊಂದರೆ ಬರುವುದಿಲ್ಲ, ಯಾವುದೇ ಕೀಟದ ಉಪದ್ರ ಕೂಡ ಇರುವುದಿಲ್ಲ. ಹಾಗೆ ನೀವು ಇದನ್ನು ಒಂದು ಸ್ವಲ್ಪ ನೆರಳಿರುವಂತಹ ಜಾಗದಲ್ಲಿ ಇಟ್ಟರೆ ಆಯಿತು. ಆಗ ಬೀಜವನ್ನು ಹಾಕಿ ಪ್ರತಿದಿನ ನೀರು ಹಾಕ್ತಾ ಇದ್ದರೆ ಆಯಿತು. ಮಳೆ ಬರುವಂತಹ ಸಂದರ್ಭದಲ್ಲಿ ಹೆಚ್ಚಿನ ಮಳೆ ನೀರಿಗೆ ನೀವು ಅದನ್ನು ಬಿಟ್ಟರೆ ಅದು ಬೀಜ ಅದರಿಂದ ಹೊರಗೆ ಬರುವಂಥ ಸಾಧ್ಯತೆ ಇದೆ. ಅದಕ್ಕೋಸ್ಕರ ನೀವು ಒಂದು ಕಡಿಮೆ ನೀರು ಬೀಳುವಂತಹ ಜಾಗದಲ್ಲಿ ಇಟ್ಟರೆ ಒಳ್ಳೆಯದು. ನೋಡಿ, ಇದು ನಾನು ಪೇಟೆಯಿಂದ ಈ ಟ್ರೇಯನ್ನು ತಂದಿದ್ದೇನೆ. ಇದಕ್ಕೆ ಒಂದು ಟ್ರೇಗೆ ಐವತ್ತು ರೂಪಾಯಿ ಅಂತ ಇರುವಂಥದ್ದು, ಐವತ್ತು ರೂಪಾಯಿ ಇರ್ತದೆ. ಕೆಲವೊಂದು ಕಡೆ ಸ್ವಲ್ಪ ಕಡಿಮೆ ಹೆಚ್ಚು ಕಡಿಮೆ ಇರ್ಬೋದು. ನಾನು ಮಾರುಕಟ್ಟೆಯಿಂದ ಈ ಟ್ರೇಯನ್ನು ತಂದಿದ್ದೇನೆ. ಈ ಟ್ರೇಗೆ ಒಂದು ಟ್ರೇಗೆ ಐವತ್ತು ರೂಪಾಯಿ ಇದೆ. ಇದು ಬೀಜ ಹಾಲಿ ಹಾಕಲಿಕ್ಕೆ ತುಂಬಾ ಉಪಯೋಗ ಆಗ್ತದೆ. ಇನ್ನು ಇದರಿಂದ ತೆಗೆದ ನಂತರ ಮತ್ತೊಂದು ಬೀಜವನ್ನು ಹಾಕಲಿಕ್ಕೆ ಕೂಡ ಸಹಾಯ ಆಗ್ತದೆ. ಇನ್ನು ಇದನ್ನು ಯಾವ ರೀತಿ ನಡುವುದು ಅಂತ ತೋರಿಸ್ತೇನೆ. ಇದಕ್ಕೆ ಸಗಣಿ ಇದ್ದರೆ, ನಿಮ್ಮ ಮನೇಲಿ ಸಗಣಿ ಇದ್ದರೆ ಸಗಣಿ ಹುಡಿಯನ್ನು ಹಾಕ್ಕೊಂಡು ಗಿಡವನ್ನು ನಡ್ಕೊಳ್ಬೋದು. ಇಲ್ಲಾಂದರೆ ಹಾಗೇನೆ ನಡ್ಕೊಂಡು ನಂತರ ನೀವು ಗೊಬ್ಬರಗಳನ್ನು ಕೂಡ ಹಾಕ್ಕೊಳ್ಬೋದು. ಈ ಸೋರೆಕಾಯಿ ಗಿಡದಲ್ಲಿ ಅಥವಾ ಸೋರೆಕಾಯಿಯಲ್ಲಿ ಬೇರೆ ಬೇರೆ ರೀತಿಯ ಸೋರೆಕಾಯಿಯನ್ನು ನೋಡಿರ್ಬೋದು ನೀವು. ಉದ್ದ ಜಾತಿಯ ಸೋರೆಕಾಯಿ ಇರ್ಬೋದು, ಉರುಟು ಜಾತಿಯ ಸೋರೆಕಾಯಿ ಇರ್ಬೋದು. ಹಾಗೆಯೇ ಉದ್ದದಲ್ಲಿ ಬೇರೆ ಬೇರೆ ರೀತಿಯ ಸೋರೆಕಾಯಿ, ಹಕ್ಕಿಯ ಗೂಡಿನಂತಿರುವಂಥ ಸೋರೆಕಾಯಿ, ಮತ್ತು ತುಂಬ ನೀಳವಾಗಿರುವಂಥ ಸೋರೆಕಾಯಿ, ಇದನ್ನೆಲ್ಲ ನೀವು ಕಾಣ್ಬೋದು. ಈಗ ನಾನು ಬೀಜ ಹಾಕಿರುವಂಥದ್ದು ಉರುಟಾದಂತಹ ಸೋರೆಕಾಯಿ ಬೀಜ. ಈ ಉರುಟು ಸೋರೆಕಾಯಿ ಬೀಜ ರುಚಿಯಲ್ಲಿ ತುಂಬಾ ಜಾಸ್ತಿ ರುಚಿಯನ್ನು ಹೊಂದಿರ್ತದೆ ಅಂತ ನನ್ನ ಅನಿಸಿಕೆ. ಉದ್ದವಾದ ಸೋರೆಕಾಯಿ ತುಂಬಾ ಕಾಯಿ ಬಿಡುವಂಥದ್ದು, ಅದರ ಗಂಟು ಗಂಟುಗಳಲ್ಲಿ ಕಾಯಿಯನ್ನು ಬಿಡ್ತಾ ಇರ್ತದೆ. ಆದರೆ ಉರುಟು ಸೋರೆಕಾಯಿಯಲ್ಲಿ ಆ ರೀತಿಯಾಗಿ ಗಂಟು ಬಿಡದಿದ್ದರೂ ಕೂಡ ರುಚಿಯಲ್ಲಿ ಉರುಟು ಜಾತಿಯ ಸೋರೆಕಾಯಿಗೆ ಹೆಚ್ಚಿನ ರುಚಿ ಅಂತ ಅನಿಸಿಕೆ. ಹಾಗೆ ಈ ಸೋರೆಕಾಯಿಯನ್ನು ಬೆಳೆಸಲಿಕ್ಕೆ ತುಂಬಾ ಸುಲಭ. ಆದರೆ ಮಳೆ ಇರುವಂಥ ಸಂದರ್ಭದಲ್ಲಿ ನೀವು ಬೆಳೆಸುವುದಾದರೆ ಕೂಡ ಇದನ್ನು ಬೆಳೆಸ್ಬೋದು. ವರ್ಷದ ಯಾವುದೇ ಕಾಲದಲ್ಲಿ ಕೂಡ ನೀವು ಸೋರೆಕಾಯಿಯನ್ನು ಬೆಳೆಸ್ಕೊಳ್ಬೋದು. ಇದಕ್ಕೆ ಪಾಲಿನೇಷನ್, ಈ ಪರಾಗಸ್ಪರ್ಶ ಮಾಡುವಂಥದ್ದು ಅವಶ್ಯಕತೆ ಇಲ್ಲದಿದ್ದರೂ ಕೂಡ ನಾವು ಪರಾಗಸ್ಪರ್ಶವನ್ನು ಮಾಡಿದರೆ ಕಾಯಿಗಳು ಅದು ಉಳಿಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲದಿದ್ದರೆ ಹೆಚ್ಚಿನ ಕಾಯಿಗಳು ಕೂಡ ಅದು ಕೊಳ್ತು ಹೋಗುವ ಸಾಧ್ಯತೆ ಇರ್ತದೆ. ಅದಕ್ಕೋಸ್ಕರ ನಾವು ಆದಷ್ಟು ಸಂಜೆ ಹೊತ್ತಲ್ಲಿ ಸೋರೆಕಾಯಿ ಗಿಡಕ್ಕೆ ಸಂಜೆ ಹೊತ್ತಲ್ಲಿ ಪರಾಗಸ್ಪರ್ಶವನ್ನು ಮಾಡಬೇಕು ಅಂತ ಹೇಳ್ತಾರೆ.
ನೋಡಿ, ಇವಾಗ ನಾವು ಗಿಡವನ್ನು ತಕೊಂಡು ಹೋಗ್ತಾ ಇದ್ದೇವೆ. ಗಿಡವನ್ನು ತಕೊಂಡೋಗಿ ಇವಾಗ ಎರಡು ಸಾಲನ್ನು ಮಾಡಿ ಈ ಸೋರೆಕಾಯಿ ಗಿಡವನ್ನು ನಡುವ. ಈ ಸೋರೆಕಾಯಿ ಬೀಜ ಹಾಕಿರುವಂಥ ಟ್ರೇಗಳಲ್ಲಿ ಐವತ್ತು ಗುಂಡಿ ಇದೆ. ಆದ ಕಾರಣ ಐವತ್ತು ಗಿಡ ಇದರಲ್ಲಿ ಇರ್ಬೋದು. ಐವ ಐವತ್ತಿನಷ್ಟು ಇಲ್ಲ, ಕೆಲವು ಗಿಡ ಬರಲಿಲ್ಲ, ಕೆಲವು ಗಿಡ ಬಂದಿದೆ. ನೋಡಿ, ಇವಾಗ ನಾವು ಈ ಜಾಗದಲ್ಲಿ ಇನ್ನು ಇಷ್ಟು ಜಾಗದಲ್ಲಿ ಖಾಲಿ ಇದೆ ಖಾಲಿ ಇದೆ ನೋಡಿ. ನಾವು ಈ ಜಾಗದಲ್ಲಿ ನೋಡಿ ಇಷ್ಟು ಜಾಗ ಇದೆ. ಈ ಜಾಗದಲ್ಲಿ ನಾವು ಇವಾಗ ಸೋರೆಕಾಯಿ ಗಿಡವನ್ನು ನಡುವ. ಮೊದಲಿಗೆ ಈಗ ಎರಡು ಸಾಲು ಉಂಟಲ್ಲ, ಇಲ್ಲಿ ಒಂದು ಸಾಲು ಉಂಟು ನೋಡಿ, ಸಾಲಲ್ಲಿ ಮೊದಲು ನಡುವ ಇದನ್ನು ಸಾಲಿಗೆ. ಹಾಂ, ಇಲ್ಲಿ ಎರಡು ಸಾಲನ್ನು ಕೊಚ್ಚಿಟ್ಟಿದ್ದೇವೆ ನಾವು ಮೊದಲೇ. ಅದನ್ನು ಸ್ವಲ್ಪ ಅವರು ಸರಿ ಮಾಡಿ ಆಮೇಲೆ ಅದನ್ನು ಗಿಡವನ್ನು ಹಾಕುವ. ಗಿಡವನ್ನು ನಡಬೇಕಾದ್ರೂ ಸಹ ಹಾಗೆ ತುಂಬ ಹತ್ತಿರ ಹತ್ತಿರದಲ್ಲಿ ಗಿಡವನ್ನು ಹಾಕೋದು ಬೇಡ. ಸ್ವಲ್ಪ ನಾವು ಒಂದಡಿಯ ದೂರದಷ್ಟು, ಅಂದರೆ ಒಂದು ಒಂದು ಅಂದಾಜು ದೂರ ದೂರದಷ್ಟು ಗಿಡವನ್ನು ಹಾಕುವ. ಇದೇ ತಟ್ಟಲ್ಲಿ ಅಲ್ಲಿ ಬದನೆ ಗಿಡಗಳೆಲ್ಲ ಇದೆ, ಚಿಕ್ಕ ಬದನೆ ಗಿಡಗಳು, ಇನ್ನು ಕಾಯಿಗಳು ಬಿಡ್ತವೆ ಅಷ್ಟೇ. ಹಾಗೆಯೇ ನುಗ್ಗೆ ಗಿಡ ಕೂಡ ಇಲ್ಲಿದೆ. ಇದರಲ್ಲಿ ಕೆಲವು ಕೆಲವು ವರ್ಷ ನುಗ್ಗೆ ಆಗ್ತದೆ, ಕೆಲವು ಸಮಯದಲ್ಲಿ ಆಗುದಿಲ್ಲ. ಇವಾಗ ಸಾಲಿನ ಸಾಲಿಗೆ ನಡಬೇಕು. ನಡಬೇಕಾದ್ರೆ ಇವಾಗ ನಾವು ಟ್ರೇಯಿಂದ ಒಂದೊಂದು ಗಿಡವನ್ನು ಮೆಲ್ಲಗೆ ತೆಗಿಬೇಕು. ಇದನ್ನು ತುಂಬ ಎಳಿಬಾರ್ದು ಈ ಗಿಡವನ್ನು ತೆಗಿಬೇಕಾದ್ರೆ. ನೋಡಿ ಯಾವ ರೀತಿ ಅವರು ತೆಗಿತಾ ಇದ್ದಾರೆ ಅಂತ. ಈ ರೀತಿಯಾಗಿ ಸ್ವಲ್ಪ ಒಕ್ಕುಕೊಂಡು ನಂತರ ಗಿಡವನ್ನು ತೆಗಿಬೇಕು. ಆವಾಗ ನಮಗೆ ಅದರ ಬೇರು ಸಮೇತ ಗಿಡ ಸಿಗ್ತದೆ. ಇಲ್ಲದ್ರೆ ಬೇರೆಲ್ಲ ಕಟ್ಟಾಗಿ ಹೋಗ್ತದೆ. ನೋಡಿ ಇವಾಗ ಚೆನ್ನಾಗಿ ಬಂತದು ಗಿಡ.
ಎಂತ ಯಾರ ಏತು ದೂರ ಯಾರ ಯಾರದ ಮೂರು ಇಂಚಿ ಬಡುತ್ತೇಟ.
ಹ್ಞೂ ಹ್ಞೂ ಇವಾಗ ನಾವು ನಡ್ಕೊಂಡು ಹೋಗುವ. ಇದನ್ನು ಎರಡು ದಿವಸ ಆದಮೇಲೆ ನಾವು ಅದಕ್ಕೆ ಸಗಣಿ ಹುಡಿಯನ್ನೆಲ್ಲ ಹಾಕಬೇಕು. ಇವಾಗ ಜಸ್ಟ್ ನಾವು ನಡ್ಕೊಂಡು ಹೋದರೆ ಸಾಕು.
ಒಂದು ಎರಡು ದಿವಸ ಕಳೆದ ಮೇಲೆ ಅದಕ್ಕೆ ಸಗಣಿ ಹುಡಿ ಎಲ್ಲ ಹಾಕಿ ಸ್ವಲ್ಪ ಮಣ್ಣೆಲ್ಲ ಹಾಕಬೇಕು. ನಂತರ ಅದಕ್ಕೆ ವಾ ಒಂದು ವಾರ ಆದ ನಂತರ ಪುನಃ ಅದಕ್ಕೆ ಮಣ್ಣು ಹಾಕುವಂಥದ್ದು. ಆ ರೀತಿ ಹಾಕಿ ಅದರ ಬುಡವನ್ನು ಸ್ವಲ್ಪ ಅದರ ಬೇರನ್ನೆಲ್ಲ ಬುಡ ಎಲ್ಲ ಗಟ್ಟಿ ಆಗುವ ರೀತಿಯಲ್ಲಿ ಮಣ್ಣು ಹಾಕಬೇಕು. ಆ ಕಡೆ ಈ ಕಡೆಯಿಂದ ಆ ಸೈಡ್ ಮತ್ತು ಈ ಸೈಡಿಂದ ಮಣ್ಣು ಹಾಕುವಂಥದ್ದು. ಹ್ಞೂ ನೋಡಿ, ಇಷ್ಟೊಂದು ಅಂತರದಲ್ಲಿ ನಾವು ಒಂದು ಅಂದಾಜಿಗೆ ನಾವು ಹಾಕಿದರೆ ಆಯಿತು. ಗಿಡ ತುಂಬ ತೀರ ಹತ್ತಿರದಲ್ಲಿ ಬೇಡ, ಒಂದಿಷ್ಟು ಅಂದಾಜಿಯಲ್ಲಿ ಗಿಡವನ್ನು ಹಾಕ್ಕೊಂಡ್ರೆ ಆಯಿತು. ಈ ರೀತಿಯಾಗಿ ಟ್ರೇಗಳಲ್ಲಿ ಗಿಡ ಮಾಡಿ ಹಾಕಿದರೆ ಅದರಲ್ಲಿ ಬೇರಿಗೆ ಯಾವುದೇ ರೀತಿಯ ತೊಂದರೆ ಆಗುವುದಿಲ್ಲ, ಬೇರಿಗೆಲ್ಲ ಅದರ ಗಿಡದ ಬೇರಿಗೆ ಪೆಟ್ಟಾಗುವುದಿಲ್ಲ. ಹಾಗೆ ಗಿಡ ಬೇಗ ಮೇಲೆ ಬರಲಿಕ್ಕೆ ಸಹಾಯ ಆಗ್ತದೆ. ಇವಾಗ ನಾವು ಹಾಗೇನೆ ಬೀಜ ಹಾಕ್ಕೊಳ್ಬೋದು. ಕೆಲವೊಮ್ಮೆ ಆ ಬೀಜಗಳು ಮೊಳಕೆ ಬರುವುದಿಲ್ಲ, ಇನ್ನು ಕೆಲವೊಮ್ಮೆ ಜಾಸ್ತಿ ಮಳೆ ಇದ್ದರೆ ಆ ಬೀಜಗಳು ಕೊಳ್ತು ಹೋಗುವಂಥ ಪರಿಸ್ಥಿತಿ ಬರ್ತದೆ. ಇಲ್ಲದಿದ್ದರೆ ಕೆಲವೊಮ್ಮೆ ಯಾವುದಾದ್ರೂ ತೊಂದರೆಯಿಂದ ಬೀಜಗಳು ಮೊಳಕೆನೇ ಬರುವುದಿಲ್ಲ. ಅದಕ್ಕೋಸ್ಕರ ನಾವು ಟ್ರೇಗಳಲ್ಲಿ ಬೀಜವನ್ನು ಹಾಕಿದರೆ ಬೀಜಗಳು ಚೆನ್ನಾಗಿ ಮೊಳಕೆ ಬಂದು ಗಿಡ ಕೂಡ ಆಗ್ತದೆ. ಗಿಡ ಆದಮೇಲೆ ಈ ರೀತಿಯಾಗಿ ನಟ್ಕೊಂಡು ಹೋದರೆ ಗಿಡ ಕೂಡ ಬೇಗ ಮೇಲೆ ಬರಲಿಕ್ಕೆ ಸಹಾಯ ಆಗ್ತದೆ. ನೀವು ಸೋರೆಕಾಯಿ ಗಿಡವನ್ನು ಚಪ್ಪರದಲ್ಲಿ ಕೂಡ ಹಾಕ್ಕೊಳ್ಬೋದು. ಚಪ್ಪರವನ್ನು ಮಾಡಿ ಚಪ್ಪರಕ್ಕೆ ಗಿಡ ಹೋಗುವ ರೀತಿಯಲ್ಲಿ ಮಾಡಿಕೊಂಡ್ರೂ ಕೂಡ ಚೆನ್ನಾಗಿ ಬರ್ತದೆ. ಆದರೆ ಚಪ್ಪರವನ್ನೆಲ್ಲ ಹಾಕಲಿಕ್ಕೆ ತುಂಬಾ ಕೆಲಸ ಆಗ್ತದೆ. ಹಾಗೆ ಅದಕ್ಕೆ ಚಪ್ಪರಕ್ಕೆ ತುಂಬಾ ಸಮಯ ಸಹ ಬೇಕಾಗ್ತದೆ. ಹಾಗೆ ಅದಕ್ಕೆ ಗಟ್ಟಿಯಾದ ರೀತಿಯ ಕಂಬಗಳೆಲ್ಲ ಬೇಕಾಗ್ತದೆ. ಅದಕ್ಕೋಸ್ಕರ ನಾವು ನೆಲದಲ್ಲಿ ಅದು ಬಳ್ಳಿ ಹೋಗೋ ರೀತಿಯಲ್ಲಿ ನಡ್ಕೊಂಡು ಹೋಗುವ. ಈ ರೀತಿಯಾಗಿ ಸ್ವಲ್ಪ ಜಾಗ ಇರುವ ಕಡೆಯಲ್ಲಿ ನೆಟ್ಟುಕೊಂಡ್ರೆ ಅದು ಬಳ್ಳಿ ಹೋಗ್ತದೆ. ಸೋರೆಕಾಯಿ ಬಳ್ಳಿಗಳೆಲ್ಲ ತುಂಬ ಬಳ್ಳಿ ಹೋಗುವ ಒಂದು ತರಕಾರಿ ಗಿಡ ಆದ್ದರಿಂದ ಅದಕ್ಕೆ ಸ್ವಲ್ಪ ಜಾಗ ಇರುವ ಕಡೆಯಲ್ಲಿ ನೆಡಬೇಕು. ನೀವು ಒಂದು ವೇಳೆ ಟ್ಯಾರೆಸ್ ಗಾರ್ಡನ್ಗಳೆಲ್ಲ ಮಾಡ್ತಾ ಇದ್ದರೆ, ಟ್ಯಾರೆಸಲ್ಲೆಲ್ಲ ಮಾಡ್ತಾ ಇದ್ದರೆ ಕೂಡ ನೀವು ಒಂದು ಸೈಡಲ್ಲಿ ಆ ಗ್ರೋ ಬ್ಯಾಗ್ಗಳನ್ನು ಅಥವಾ ಗೋಣಿ ಚೀಲವನ್ನು ಇಡಬೇಕು. ಅದು ಟ್ಯಾರೆಸ್ನ ಕೆಳಗೆ ಸೈಡ್ಗಳೇ ಬರುವಂಥದ್ದು ಮೇಲ್ಗಡೆ ಎಲ್ಲ ಹೋಗ್ತದೆ. ಸೈಡಲ್ಲಿ ನೆಟ್ಟರೆ ಆಯಿತು. ಹಾಗೆಯೇ ಈ ಸೋರೆಕಾಯಿ ಗಿಡ ಒಂದು ಸಾಧಾರಣ ಐದು ಆರು ಎಲೆಗಳು ಬರುವಾಗ ಅದನ್ನು ಸ್ವಲ್ಪ ತುದಿಯನ್ನು ಕೂಡ ಕಟ್ ಮಾಡಬೇಕಾಗ್ತದೆ. ಕಟ್ ಮಾಡಿದರೆ ಅದು ಎರಡು ಕವಲುಗಳಾಗಿ ಬಂದು ನಂತರ ಬೇಗನೆ ಕಾಯಿ ಬಿಡಲಿಕ್ಕೆ ಕೂಡ ಸಹಾಯ ಆಗ್ತದೆ. ಇಲ್ಲೊಂದು ನಮ್ಮ ಹಳೆಯ ಸೋರೆಕಾಯಿ ಗಿಡ ಬಳ್ಳಿ ಇದೆ ನೋಡಿ. ಇದು ಮೊದಲು ನಟ್ಟಿರುವಂತಹ ಸೋರೆಕಾಯಿ ಬಳ್ಳಿ.
ಎರಡು ಬಳ್ಳಿ ಇದೆ ಇದರಲ್ಲಿ. ಇವಾಗ ಸ್ವಲ್ಪ ಚಿಗುರಿ ಬರ್ತಾ ಇದೆ ನೋಡಿ. ನೋಡಿ, ಇಲ್ಲೊಂದು ಚೆನ್ನಾಗಿ ಒಂದು ಚಿಗುರು ಬರ್ತಾ ಇದೆ. ಇಲ್ಲೆಲ್ಲ ಸ್ವಲ್ಪ ಹುಳ ಬಂತು ನೋಡಿ, ಇದೆಲ್ಲ ಸ್ವಲ್ಪ ಹುಳ ಬಂದಿರುವಂಥದ್ದು. ಹಾಗೆ ಬದನೆ ಗಿಡಗಳು ಕೂಡ ಇದೆ ಇಲ್ಲಿ, ಚಿಕ್ಕ ಬದನೆ ಗಿಡ. ಇನ್ನು ಕಾಯಿ ಬಿಡಬೇಕಷ್ಟೆ. ಇದರಲ್ಲಿ ಒಂದು ಕಾಯಿ ಆಗಿದೆ ನೋಡಿ, ಇದರಲ್ಲಿ ಕಾಯಿ ಆಗಿದೆ ನೋಡಿ. ಇಲ್ಲಿ ನಾವು ಸೋರೆಕಾಯಿ ಬೀಜವನ್ನು ಈ ರೀತಿಯಾಗಿ ನೆಲದಲ್ಲಿ ಕೂಡ ಹಾಕಿದ್ದೇವೆ. ಈ ಬದನೆ ಗಿಡದಲ್ಲಿ, ಬದನೆ ಗಿಡದ ಹತ್ತಿರ ಸೋರೆಕಾಯಿ ಬೀಜವನ್ನು ಹಾಕಿದ್ದೇವೆ ನೋಡಿ. ಈ ಒಂದು ಗಿಡ ಚೆನ್ನಾಗಿ ಬಂತು, ಈ ಗಿಡ ಚೆನ್ನಾಗಿ ಬಂದಿದೆ ನೋಡಿ. ಅದರ ಹತ್ತಿರ ಇರುವ ಇನ್ನೊಂದು ಗಿಡ ಯಾವ ರೀತಿ ಹುಳ ತಿಂದಿದೆ ನೋಡಿ. ಈ ರೀತಿಯಾದ ಸಮಸ್ಯೆಗಳು ಬರ್ತದೆ. ಬೀಜವನ್ನು ಹಾಗೆ ಹಾಕಿದರೆ ಅದರ ಎಲೆಯನ್ನು ಯಾವುದು ಹುಳ ಕೀಟ ತಿಂದಿದೆ, ಈ ರೀತಿಯಾಗಿ ಆಗ್ತದೆ. ಕೆಲವೊಮ್ಮೆ ಗಿಡ ಚೆನ್ನಾಗಿ ಬರ್ತದೆ, ಇನ್ನು ಕೆಲವೊಮ್ಮೆ ಅದು ಗಿಡಗಳು ಹುಳಗಳೆಲ್ಲ ತಿನ್ನುವಂಥ ಸಾಧ್ಯತೆ ಇರ್ತದೆ. ಅದಕ್ಕೋಸ್ಕರ ಸ್ವಲ್ಪ ಎರಡು ಮೂರು ಎಲೆಗಳಾದರೆ ಅದು ಗಿಡ ಬಲ್ತಿರ್ತದಲ್ವ, ಅದಕ್ಕೋಸ್ಕರ ಎಲೆಗಳೆಲ್ಲ ಸ್ವಲ್ಪ ಬೆಳೆದಿದೆ ಅಂತ ಆದರೆ ಕೆಲವು ಕೀಟಗಳು, ಅಂದರೆ ಆ ಒಂದು ಸೊಪ್ಪು ತಿನ್ನುವ ಕೀಟಗಳೆಲ್ಲ ಅದು ತಿನ್ನುವುದಿಲ್ಲ. ಸ್ವಲ್ಪ ದೊಡ್ಡಾಗಿದ್ದರೆ, ಎಲೆಗಳು ಸ್ವಲ್ಪ ದಪ್ಪ ಆಗಿದ್ದರೆ, ಇನ್ನು ತೀರ ಚಿಕ್ಕದಿದ್ದರೆ ಆ ಎರಡು ಎಲೆ ಬಂದಿರುವ ತಕ್ಷಣ ಅದರ ಎಲೆಗಳನ್ನು ಆ ಕೀಟಗಳು ತಿಂದು ಬಿಡ್ತದೆ. ಅದಕ್ಕೋಸ್ಕರ ಅದಕ್ಕೋಸ್ಕರ ನಾವು ಈ ರೀತಿಯಾಗಿ ನೆಲದಲ್ಲಿ ಟ್ರೇಗಳಲ್ಲಿ ಮಾಡಿ ನೆಟ್ಟರೆ ಉತ್ತಮ ಅಂತ ಹೇಳುವಂಥದ್ದು. ನಿಮಗೆ ಯಾವ ರೀತಿ ಅನುಕೂಲ ಆ ರೀತಿ ಮಾಡಿದರೆ ಆಯಿತು. ಮಣ್ಣು ಸಡಿಲ ಇಲ್ಲದಿದ್ದರೆ ನೀವು ಸಾಲುಗಳನ್ನು ಮಾಡಿ, ಮಣ್ಣು ಸಡಿಲ ಇಲ್ಲದಿದ್ದರೆ ನೀವು ಕುಟ್ಟಿನ ಸಹಾಯದಿಂದ ಸ್ವಲ್ಪ ಕೊಚ್ಕೊಳ್ಬೇಕು, ಕೊಚ್ಚಿಕೊಂಡು ಗಿಡವನ್ನು ನೆಡಬೇಕು. ಇವಾಗ ಇದಿಲ್ಲಿ ತುಂಬ ಮೃದುವಾಗಿದೆ, ಸ್ವಲ್ಪ ಕೊಚ್ಚಿ ಇಟ್ಟು ನಂತರ ಗಿಡವನ್ನು ನೆಡುವಂಥದ್ದು.
ಹಾಗೆಯೇ ಈ ಬೀಜವನ್ನು ಹಾಕುವಂತಹ ದಿವಸದ ಬಗ್ಗೆ ನಾನು ಹೇಳ್ತಾ ಇದ್ದೆ. ಅಂದರೆ ಬೀಜವನ್ನು ಹಾಕಲಿಕ್ಕೆ ಕೂಡ ಅದು ಅದಕ್ಕೆ ಅದರದೇ ಆದ ದಿವಸ ಅಂತ ಇದೆ. ಆ ದಿವಸದಂದು ಬೀಜವನ್ನು ಹಾಕ್ಕೊಂಡ್ರೆ ನಮಗೆ ಉತ್ತಮವಾದ ಫಸಲು ಬರ್ತದೆ ಅಂತ ನೀವು ವರ್ಮುಡಿಯವರ ಕ್ಯಾಲೆಂಡರ್ನ ಪ್ರಕಾರ, ಅವರು ಹೇಳುವ ಪ್ರಕಾರ, ಅವರೊಬ್ಬರು ಉತ್ತಮ ಕೃಷಿಕರು, ಅವರು ಹೇಳಿದ್ದಾರೆ. ಯಾವ ರೀತಿ ಬೀಜವನ್ನು ಹಾಕಬೇಕು ಅಂದರೆ ಸಾಧಾರಣವಾಗಿ ಬುಧವಾರ ಮತ್ತು ಶನಿವಾರ, ಬುಧವಾರ ಮತ್ತು ಶನಿವಾರವು ಬೀಜವನ್ನು ಹಾಕಲಿಕ್ಕೆ ಪ್ರಶಸ್ತವಾದಂತಹ ದಿನ. ಆ ಬುಧವಾರ ಮತ್ತು ಶನಿವಾರ ಕ್ಯಾಲೆಂಡರಲ್ಲಿ ನೋಡಿಕೊಂಡು, ಅಂದರೆ ಅದರಲ್ಲಿ ನವಮಿ, ದಶಮಿ, ಪಂಚಮಿ ಅಂತ ಬರ್ತದಲ್ಲ, ಮೀ ಮೀ ಬರುವಂತಹ ದಿವಸದಂದು ನಾವು ಬೀಜವನ್ನು ಹಾಕಲೇಬಾರ್ದು. ಬೀಜವನ್ನು ಹಾಕಿದರೆ ಉತ್ತಮವಾಗಿ ಗಿಡಗಳು ಬರುವುದಿಲ್ಲ, ಗಿಡ ಬಂದರೂ ಕೂಡ ಉತ್ತಮವಾದ ಫಸಲು ಸಿಗುವುದಿಲ್ಲ ಅಂತ ಅವರು ಹೇಳ್ತಾರೆ. ಅದೇ ರೀತಿಯಾಗಿ ನಾನು ಕೂಡ ಬೀಜವನ್ನು ಹಾಕಬೇಕಾದ್ರೆ ಬುಧವಾರ ಹಾಗೂ ಶನಿವಾರದ ದಿವಸವಂದೇ ಬೀಜವನ್ನು ಹಾಕ್ತೇನೆ. ಯಾವುದೇ ಬೀಜವನ್ನು ಹಾಕುವಾಗ ಕೂಡ ನಾನು ಬುಧವಾರ ಮತ್ತು ಶನಿವಾರ ಮಾತ್ರ ಬೀಜವನ್ನು ಹಾಕ್ತೇನೆ. ಅಂದರೆ ತರಕಾರಿ ಬೀಜ ಇರ್ಬೋದು, ಹೂವಿನ ಬೀಜ ಇರ್ಬೋದು, ಯಾವುದೇ ರೀತಿಯ ಬೀಜವನ್ನು ಹಾಕಬೇಕಾದ್ರೆ ಶನಿವಾರ ಮತ್ತು ಬುಧವಾರ ದಿವಸವನ್ನೇ ಬೀಜವನ್ನು ಹಾಕ್ತೇನೆ. ಹಾಗೆ ಕ್ಯಾಲೆಂಡರಲ್ಲಿ ನೋಡಿಕೊಂಡು ನವಮಿ ಮೀ ಮೀ ಬರುವಂತಹ ತಿಥಿಗಳು, ಮೀ ಬರ್ತದಲ್ಲ, ಪಂಚಮಿ, ದಶಮಿ, ಆ ರೀತಿಯಾಗಿ ಮೀ ಬಂದ ದಿವಸ ಹಾಕಲಿಕ್ಕಿಲ್ಲ. ಬುಧವಾರ ಶನಿವಾರದಂದು ಬೀಜವನ್ನು ಹಾಕಿದರೆ ಉತ್ತಮವಾದ ಫಸಲು ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಬೀಜವನ್ನು ಹಾಕಿದರೆ ಆಯಿತು. ನೀವು ಕೂಡ ಆ ರೀತಿಯಾಗಿ ಮಾಡಿ ನೋಡಿ, ಉತ್ತಮವಾದ ಬೆಳೆ ಬರಲಿಕ್ಕೆ ಸಾಧ್ಯ ಆಗ್ತದೆ. ನೋಡಿ, ಈ ಗಿಡವನ್ನು ನೀವು ನೋಡಿದ್ದೀರಾ, ಇದು ಬ್ಲ್ಯಾಕ್ ಬೆರಿ ಅಂತ ಹೇಳುವಂಥದ್ದು. ನೋಡಿ, ಕಂಬಳಿ ಹಣ್ಣು, ನಮ್ಮ ಊರ ಕಡೆ ನಾವು ಇದಕ್ಕೆ ಕಂಬಳಿ ಹಣ್ಣು ಅಂತ ಕೂಡ ಹೇಳ್ತೇವೆ. ನೋಡಿ, ಎಷ್ಟೊಂದು ಹಣ್ಣುಗಳಾಗ್ತದೆ ಅದರಲ್ಲಿ, ತುಂಬ ಹಣ್ಣುಗಳಾಗ್ತದೆ. ಎಷ್ಟೊಂದು ಮರ ಇದೆ ನೋಡಿ, ತುಂಬಾ ಹಣ್ಣು ಬಿಡ್ತಾ ಇರ್ತದೆ ಇದರಲ್ಲಿ. ನೋಡಿ, ಕಂಬಳಿ ಹಣ್ಣು.